ನಟ ದರ್ಶನ್ ಹಾಗೂ ನಿರ್ದೇಶಕ ಪ್ರೇಮ್ ಒಳ್ಳೆಯ ಸ್ನೇಹಿತರಾಗಿದ್ದರು. ಆದರೆ ದರ್ಶನ್ ಅವರ ಪುಡಂಗು ಎನ್ನುವ ಮಾತಿನಿಂದ ಪ್ರೇಮ್ ದರ್ಶನ್ ನಡುವೆ ಸ್ವಲ್ಪ ಬಿರುಕು ಏರ್ಪಟ್ಟಿತ್ತು. ಆದರೆ ಪ್ರೇಮ್ ಪತ್ನಿ ನಟಿ ರಕ್ಷಿತಾ ಇಬ್ಬರನ್ನ ಒಂದು ಮಾಡಿ ಜಗಳಕ್ಕೆ ಬ್ರೇಕ್ ಹಾಕಿದ್ದರು. ಅದಾದ ಬಳಿಕ ಪ್ರೇಮ್ ನಿರ್ದೇಶನದಲ್ಲಿ ಸಿನಿಮಾ ಮಾಡಲು ದರ್ಶನ್ ಅವರು ಒಪ್ಪಿಕೊಂಡು ಅಡ್ವಾನ್ಸ್ ಸಹ ಪಡೆದುಕೊಂಡಿದ್ದರು. ಆದರೆ ಇದ್ದಕ್ಕಿದ್ದಂತೆ ದರ್ಶನ್ ಅವರು ಎರಡು ಸಿನಿಮಾಗಳ ಅಡ್ವಾನ್ಸ್ ಹಣವನ್ನು ವಾಪಸ್ ಕೊಟ್ಟು ರಕ್ಷಿತಾ ಪ್ರೇಮ್ಗೆ ಶಾಕ್ ಕೊಟ್ಟಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಒಂದು ಸುದ್ದಿ ಹರಿದಾಡುತ್ತಿದೆ, ದರ್ಶನ್ ಸಿನಿಮಾಗಳ ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರೆ ಅನ್ನೋದು ಈ ಒಂದು ನ್ಯೂಸ್ ಆಗಿದೆ. ಒಂದಲ್ಲ ಎರಡು ಚಿತ್ರಗಳ ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರಂತೆ ದರ್ಶನ್. ಆದರೆ ಅಧಿಕೃತವಾಗಿ ದರ್ಶನ್ ಕೂಡ ಎಲ್ಲೂ ಹೇಳಿಕೊಂಡಿಲ್ಲ. ಅಡ್ವಾನ್ಸ್ ವಾಪಸ್ ಪಡೆದ ನಿರ್ಮಾಪಕರು ಕೂಡ ಎಲ್ಲೂ ಹೇಳಿಕೊಂಡಿಲ್ಲ. ಅಡ್ವಾನ್ಸ್ ವಾಪಸ್ ಪಡೆದ ನಿರ್ಮಾಪಕರು ಹೇಳಿಕೊಂಡಿಲ್ಲ. ಆದರೆ ಸುದ್ದಿ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಒಂದು ಪ್ರಶ್ನೆ ಇದೀಗ ಹೆಚ್ಚು ಕೇಳಿ ಬರುತ್ತಿದೆ. ಕಾರಣ, ದರ್ಶನ್ ಇಬ್ಬರು ನಿರ್ಮಾಪಕರಿಗೆ ಅಡ್ವಾನ್ಸ್ ವಾಪಸ್ ಕೊಟ್ಟಿದ್ದಾರೆ ಅನ್ನುವ ಸುದ್ದಿಯಲ್ಲಿ ಈ ಚಿತ್ರವೂ ಇದೆ. ಹೌದು, ಜೋಗಿ ಪ್ರೇಮ್ ಮತ್ತು ದರ್ಶನ್ ಒಟ್ಟಿಗೆ ಸಿನಿಮಾ ಮಾಡ್ತಾರೆ ಅನ್ನೋ ಸುದ್ದಿ ಇದೆ. ಈ ಬಗ್ಗೆ ಸಿನಿಮಾ ಜೋಗಿ ಪ್ರೇಮ್ ಹೇಳಿಕೊಂಡಿದ್ದಾರೆ. ಈ ಸುದ್ದಿಯಿಂದ ದರ್ಶನ್ ಸ್ನೇಹಿತೆ ರಕ್ಷಿತಾ ಪ್ರೇಮ್ ಅವರಿಗೆ ಬೇಸರ ಆಗಿದೆ ಅಂತಲೇ ನೆಟ್ಟಿಗರು ಮಾತನಾಡಿಕೊಳ್ಳುತ್ತಿದ್ದಾರೆ. ದರ್ಶನ್ ಈ ರೀತಿ ಮಾಡಿದ್ದು ಯಾಕೆ? ಅನಾರೋಗ್ಯ ಸಮಸ್ಯೆ ಕಾರಣನಾ? ಇದಕ್ಕೆಲ್ಲ ಸದ್ಯದಲ್ಲೇ ಉತ್ತರ ಸಿಗಲಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.